ಈಗ ನಾನು ಬಟ್ಟೆನ ಹಾಕ್ಲಿಕತ್ತೀನಿ, ನೋಡ್ತಿರ್ಬೋದು. ಒಂದೊಂದೇ
ಪೆಡಲ್ ಮಾಡಲಿಕ್ಕೆ ಬರ್ಲಿಕ್ಕತ್ತಿಲ್ಲ, ಸ್ವಲ್ಪ ಕಷ್ಟ ಆಗತ್ತದ, ಕಾಲಿಟ್ಟ ತಕ್ಷಣ ಓಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತದ ಅಂತ ಹೇಳಿ ನಿನ್ನೆ ಯಾರೋ ಹೇಳಿದರು, ಸ್ವಲ್ಪ ಪೆಡ್ಲಿಂಗ್ ಮಾಡೋದು ತೋರಿಸ್ಕೊಡ್ರಿ ಅಂತ ಹೇಳಿ. ಪೆಡ್ಲಿಂಗ್ ಮಾಡೋದು ಅಂದ್ರೆ ಫಸ್ಟ್ ನೀವು ಬಿಗಿನರ್ಸ್ ಇದ್ದೀರಿ, ನಾವು ಪೆಡ್ಲಿಂಗ್ ಮಾಡೋಕೆ ಬರಾಕತ್ತಿಲ್ಲ ಅಂತಂದರೆ ಇವತ್ತು ಕಂಪ್ಲೀಟಾಗಿ ವಿಡಿಯೋನ ನೋಡ್ಕೊಳ್ರಿ, ನೀವು ಕೂಡ ಆರಾಮಾಗಿ ಪೆಡ್ಲಿಂಗನ್ನು ಮಾಡ್ಬೋದು. ಬಟ್ ನಿಮ್ಗೆ ಯಾವುದೇ ರೀತಿಯಲ್ಲಿ ಪೆಡ್ಲಿಂಗ್ ಮಾಡ್ಲಿಕ್ಕೆ ಬರಾಕತ್ತಿಲ್ಲ ಅಂತಂದ್ರೂ ಹೇಳ್ಕೊಡ್ತೀನಿ. ಸೊ ಕಂಪ್ಲೀಟಾಗಿ ವಿಡಿಯೋನ ನೋಡಿರಿ. ಫಸ್ಟ್ ನೀವೇನು ಮಾಡ್ತೀರಿ ಅಂದರೆ ಕಾಲು ಇಟ್ಟ ತಕ್ಷಣ ಪೂರ ನೀವೇನು ಮಾಡ್ಬಿಡ್ತೀರಿ, ಹಿಂಗೆ ಒತ್ತಿ ಈ ರೀತಿ ಒತ್ತಬಾರ್ದು. ಹಲೋ ಫ್ರೆಂಡ್ಸ್ ಎಲ್ಲರಿಗೂ, ನಿನ್ನೆ ಯಾರೋ ಹೇಳಿದ್ರು ಸ್ವಲ್ಪ ಪೆಡ್ಲಿಂಗ್ ಮಾಡೋದು ನಂಗೆ ಗೊತ್ತಾಗತ್ತಿಲ್ಲ, ಕಾಲಿಟ್ಟ ತಕ್ಷಣ ಈ ಒಂದು ಪೆಡಲ್ ಮಾಡಬೇಕಾದ್ರೆ ಓಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತದೆ, ಹಾಗಾಗಿ ನಾವು ಹೆಂಗೆ ಮಾಡೋದು, ಇದನ್ನ ಯಾವ ರೀತಿ ಕಂಟ್ರೋಲ್ ಮಾಡೋದ್ರಿ ಮೇಡಮ್ ಸ್ವಲ್ಪ ತಿಳಿಸ್ಕೊಡ್ರಿ ಅಂತ ಹೇಳಿದ್ರಿ. ನೀವು ಮಾಡೋ ಮಿಸ್ಟೇಕ್ ಏನಂತಂದ್ರೆ ಕಂಟಿನ್ಯೂಸ್ ಆಗಿ ತುಳಿಯೋದಕ್ಕೆ ಸ್ಟಾರ್ಟ್ ಮಾಡ್ತೀರಿ ಪೆಡಲ್ನ. ಆ ರೀತಿ ಮಾಡೋಕೆ ಹೋಗಬಾರ್ದು. ಸ್ಟೆಪ್ ವೈಸ್ ಸ್ಟೆಪ್ ಅಂತ ಇರ್ತದೆ. ನೀವು ಕಂಟಿನ್ಯೂಸ್ ಆಗಿ ಇದ್ರ ಮೇಲೆ ಪೆಡಲ್ ಮೇಲೆ ಕಾಲು ಫುಲ್ ಇಟ್ಟು ನೀವು ಪ್ರೆಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಏನಾಗ್ತದೆ, ಫುಲ್ ರನ್ ಆಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಅದಕ್ಕೋಸ್ಕರ ನೀವೇನು ಮಾಡಬೇಕು, ಈ ಒಂದು ಪೆಡಲ್ನ ತುದಿ ಮೇಲೆ ಬರೀ ಬೆರಳು ಅಷ್ಟೇ ಇಡಬೇಕು, ಒಂದು ಅಥವಾ ಎರಡು ಬೆರಳನ್ನು ಇಟ್ಟು ಈ ರೀತಿ ನೀವು ಕಾಲಲ್ಲಿ ಇಷ್ಟೇ. ಸ್ಟಾರ್ಟಿಂಗಲ್ಲಿ ನೀವು ಬಿಗಿನರ್ಸ್ ಇದ್ದೀರಿ ಅಂದರೆ ಈ ಥರ. ಆಮೇಲೆ ನಿಮ್ಗೆ ಸ್ವಲ್ಪ ಇಂಪ್ರೂವ್ ಆಗಿದೆ ಅಂದಮೇಲೆ ಇದು ಫಸ್ಟ್ ಆಯಿತು ಸ್ಟೆಪ್ಪು. ಇನ್ನು ಸೆಕೆಂಡ್ ಸ್ಟೆಪ್ಪಲ್ಲಿ ನಮ್ಗೆ ಸ್ವಲ್ಪ ಇಂಪ್ರೂವ್ ಆಗಿದೆ ಅಂದಾಗ ಈ ಥರ ಮಾಡ್ತಾ ಹೋದರೆ ಏನಾಗುತ್ತೆ ಅಂದರೆ ಸ್ವಲ್ಪ ಕಂಟ್ರೋಲಲ್ಲಿರುತ್ತೆ. ಬಟ್ ಕಂಟಿನ್ಯೂಸ್ ಆಗಿ ನೀವು ಏನಿಲ್ಲ ಅಂದ್ರೂ ಬಟ್ಟೆಗಳನ್ನ ಜಾಸ್ತಿ ದಾರ ಹಾಕದೇ ನೀವು ಈ ಥರ ಪೆಡ್ಲಿಂಗನ್ನು ಮಾಡಬೇಕಾಗ್ತದೆ. ಅದನ್ನ ಹೆಂಗಂತ ಹೇಳಿ ತೋರಿಸ್ಕೊಡ್ತೀನಿ ಬರ್ರಿ.
ಮಾಡುವಾಗ ನೀವು ಕಲಿತಾ ಇದ್ದೀರಿ, ನಮ್ಗೆ ಪೆಡ್ಲಿಂಗ್ ಮಾಡೋಕ್ಕೆ ಬರ್ಲಿಕ್ಕತ್ತಿಲ್ಲ ಅಂತಂದಾಗ ಫಸ್ಟ್ ನೀವು ಏನು ಮಾಡ್ಬೇಕಂದ್ರೆ ಇಲ್ಲಿ ಯಾವುದೋ ದಾರ ಆಗಿರ್ಬೋದು ಅಥವಾ ಕೇಸು ಬಾಬಿನ್, ಇಲ್ಲಿ ಯಾವುದೇ ರೀತಿ ದಾರ ಇರಬಾರ್ದು. ಎಲ್ಲನೂ ಒಳಗಡೆ ಇರುವಂಥ ಕೇಸು ಬಾಬಿನ್ ಎಲ್ಲ ರಿಮೂವ್ ಮಾಡಿ ತೆಗೆದುಬಿಡ್ರಿ. ಸೊ ಇಲ್ಲಿ ದಾರ ಇರೋವಂಥದ್ದನ್ನು ಕೂಡ ಇಲ್ಲಿ ಏನೂ ಇರಬಾರ್ದು, ಖಾಲಿನೇ ಇರಬೇಕು ಮಷೀನ್. ಈಗ ನೋಡಿರಿ, ನಾನು ಬಟ್ಟೆ ತೊಗೊಂಡ ತೋರಿಸ್ಲಿಕ್ಕತ್ತೇನೆ, ಬಟ್ ಬಟ್ಟೆ ಅವಶ್ಯಕತೆ ಇಲ್ಲ, ಬಟ್ಟೆನ ತೊಗೊಳ್ಬೇಕು ಅನ್ನೋಂಥದ್ದು ಏನಿಲ್ಲ. ನೀವು ಜಸ್ಟ್ ಈ ಥರ ಮಾಡ್ಕೋತಾ ಹೋದ್ರಿ ಅಂತಂದ್ರೆ ನಿಮಗೆ ರೂಢಿ ಆಗ್ತಾ ಹೋಗ್ತದೆ. ಈಗ ನಾನು ಆನ್ ಮಾಡೀನಿ. ಸೊ ಆನ್ ಮಾಡಿದ ಮೇಲೆ ಇದು ಯಾವ ರೀತಿ ಆಗ್ತದೆ ನೋಡೋಣ ಅಂತ. ಇಷ್ಟೇ. ಈ ಥರ ಫಸ್ಟ್ ನೀವು ಒಂದು ಸ್ವಲ್ಪ ಸ್ವಲ್ಪ ಹಿಡಿತಾ ಹಿಡಿತಾ ಕೈ ಬಿಡಬೇಕಷ್ಟೆ. ಈಗ ನಾನು ಬಟ್ಟೆನ ಹಾಕ್ಲಿಕತ್ತೀನಿ, ನೋಡ್ತಿರ್ಬೋದು. ಒಂದೊಂದೇ ನೀವು ಪ್ರೆಸ್ನ ಮಾಡಬೇಕು, ಬರೀ ಒನ್ ಟೈಮ್ ಅಷ್ಟೇ ನೋಡ್ರಿ ಇಲ್ಲಿ. ಈ ಥರ ಸ್ವಲ್ಪ ನಿಮ್ಗೆ ಇದು ಇಲ್ಲ ನಮ್ಗೆ ಬರ್ಲಿಕತ್ತದ, ಈ ಥರ ನಾವು ಮಾಡ್ತೀವಿ, ಸ್ಟಿಚ್ ಮಾಡ್ಲಿಕ್ಕೆ ಸ್ವಲ್ಪ ಪರವಾಗಿಲ್ಲ ಕಂಟ್ರೋಲಲ್ಲಿದೆ ಅನ್ನುವಾಗ ಸ್ವಲ್ಪ ಇನ್ನೂ ಸ್ವಲ್ಪ ಪ್ರೆಸ್ ಮಾಡೋಣ. ಓಕೆ, ಈ ಥರ ನೋಡಿ, ಮತ್ತೆ ನೀವು ಪ್ರಾಕ್ಟೀಸ್ ಮಾಡಿ ಸ್ವಲ್ಪ. ಇನ್ನೂ ಒಂದು ಏನಂತಂದರೆ, ಈ ಒಂದು ಮೋಟ್ರ್ ಹೆಚ್ಚಾಗಿ ಸ್ವಲ್ಪ ಅರ್ಥಿಂಗ್ ಸರಿಯಾಗಿ ಇಲ್ಲ ಅಂತಂದಾಗ ಸ್ವಲ್ಪ ಶಾಕ್ ಹೊಡೆಯುವಂಥ ಚಾನ್ಸಸ್ ಭಾಳ ಇರ್ತದೆ. ಹಾಗಾಗಿ ನೋಡಿಕೊಂಡು ಕೆಳಗಡೆ ಏನಾದರೂ ಆ ಥರ ಏನಾದರೂ ಶಾಕ್ ಹೊಡಿತಾ ಇದೆ ಮಷೀನು, ಆ ಮೋಟರಿಂದ ಏನಾದರೂ ನಿಮಗೆ ಶಾಕ್ ಬರ್ಲಿಕ್ಕತ್ತದ ಅಂತಂದಾಗ ಕೆಳಗಡೆ ಯಾವುದಾದ್ರೂ ನೀವು ಬುಕ್ಸಿನ ಒಂದು ಕವರ್ಗಳ ಮೇಲೆ ದಪ್ಪ ಇರುವಂಥ ರಟ್ಟುಗಳೆಲ್ಲ ಇರುತ್ತೆ, ಅದನ್ನು ಕೆಳಗಡೆ ಹಾಕಿ ಒಂದು ದಾರದಿಂದ ನೀವು ಪ್ಯಾಕ್ ಮಾಡ್ಕೊಳ್ಬೋದು. ನಿಮ್ಗೆ ಪ್ರೊಟೆಕ್ಷನ್ ಇರುತ್ತೆ. ಕೆಳಗಡೆ ಅರ್ಥಿಂಗಲ್ಲಿ ನಮಗೆ ನೆಲ ಸಿಗಬಾರ್ದು. ನೆಲ ಸಿಕ್ಕಾಗ ಏನಾಗುತ್ತೆ ಅಂದರೆ ಇದು ಶಾಕ್ ಹೊಡಿಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಸೊ ಹಾಗಾಗಿ ಏನು ಮಾಡ್ಬೇಕಂದ್ರೆ ನೀವು ಕೆಳಗಡೆ ಒಂದು ಏನಾದರೂ ರಟ್ಟಂಥದ್ದು ಅಥವಾ ದಪ್ಪಾಗಿರುವಂಥ ಪೇಪರು ಆ ಥರ ನೀವು ಕೆಳಗಡೆ ಅಥವಾ ಬಟ್ಟೆನೂ ಕೂಡ ನೀವು ಕೆಳಗಡೆ ಕವರ್ ಮಾಡಿ ನೆಲದಲ್ಲಿ ಇಡ್ಬೋದು. ನಾನು ಈ ಮೋಟ್ರ್ ತೊಗೊಂಡಾಗಿಂದನೂ ಸ್ಟಾರ್ಟಿಂಗಿಂದನೂ ಅದೇ ಪ್ರಾಬ್ಲಮ್ ಏನಂತಂದರೆ, ನೆಲಕ್ಕಿಟ್ಟಾಗ ಇದನ್ನು ನಾನು ಅದ ಒಂದು ಯಾವುದೋ ಒಂದು ಇದು ಪ್ರೊಟೆಕ್ಷನ್ ಇಲ್ಲದೇ ಒಂದು ಬಟ್ಟೆ ಹಾಕದೆ ಇಟ್ಟರೆ ಸ್ವಲ್ಪ ಶಾಕ್ ಹೊಡಿಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಅರ್ಥಿಂಗಿನ ಪ್ರಾಬ್ಲಮ್ ಇದ್ರೂ ಇರ್ಬೋದು. ಸೊ ನಾನೇನು ಹೇಳೋದು ಅಂತಂದ್ರೆ, ಈ ರೀತಿ ಏನಾದರೂ ಪ್ರಾಬ್ಲಮ್ ಇತ್ತು ಮೋಟರ್ಗೆ ಅಂದರೆ ಕೆಳಗಡೆ ಒಂದು ಬಟ್ಟೆನ ಸುತ್ತರಿ, ಬರೀ ಕೆಳಗಡೆ ಇಲ್ಲೇನೋ ಫುಲ್ ಕವರ್ ಆಗಬೇಕದು ಕೆಳಗಡೆ, ಆವಾಗ ನಿಮ್ಗೆ ಶಾಕ್ ಬರುವಂಥ. ಈಗ ನೋಡಿರಿ, ನಾನು ಫಸ್ಟ್ ಸ್ಟೆಪ್ಪಲ್ಲಿ ನಿಮ್ಗೆ ಹೇಳ್ಕೊಟ್ಟೆ ಯಾವ ರೀತಿ ನಾವು ಈ ಒಂದು ಮೋಟರ್ನ ಮೂವ್ ಮಾಡಬೇಕು ಅಂತ. ಇನ್ನು ಸೆಕೆಂಡ್ ಸ್ಟೆಪ್ಪಲ್ಲಿ ಸ್ವಲ್ಪ ಲಾಂಗ್ ಈಗಾಯಿತು. ಬಟ್ಟೆನ ಇದರಲ್ಲಿ ಸಿಗಿಸ್ಬೇಕು, ನೀವು ಸಿಗಿಸಿದ ನಂತರನೇ ಮೋಟ್ರ್ ಮಾಡಬೇಕು. ನೋಡಿ, ನೀವು ಬಿಗಿನರ್ಸ್ ಅಂತ ತಕ್ಷಣ ಇಷ್ಟೇ ಇರಬೇಕು ನಿಮ್ಮದು ಮೂವ್ಮೆಂಟ್. ಆಮೇಲೆ ಫುಲ್ ಕಾಲನ್ನು ಇದ್ರ ಮೇಲೆ ಇಡಬೇಡಿ ನೀವು. ಈ ಥರ ಫುಲ್ ಕಾಲನ್ನು ಇಟ್ಟು ಪೆಡ್ಲಿಂಗ್ ಮಾಡೋದಕ್ಕೆ ಹೋದರೆ ಕಂಟ್ರೋಲ್ ಸಿಗಲ್ಲ. ಹಾಗಾಗಿ ನಾನು ನಿಮ್ಮ ಕಾಲು ಯಾವ ರೀತಿ ಇಡಬೇಕು, ಇದ್ರ ಮೇಲೆ ಬೆರಳನ್ನು ನಾವು ಯಾವ ರೀತಿ ಇಟ್ಟು ಪೆಡ್ಲಿಂಗ್ ಮಾಡಬೇಕು ಅನ್ನೋದನ್ನು ಕೂಡ ತೋರಿಸ್ತೀನಿ. ಕಂಪ್ಲೀಟಾಗಿ ವಿಡಿಯೋನ ನೋಡಿ ಲಾಸ್ಟಲ್ಲಿ ತೋರಿಸ್ತೀನಿ. ಇವಾಗ ನೋಡಿ, ಪೆಡ್ಲಿಂಗಲ್ಲಿ ನಾನು ಯಾವ ರೀತಿ ಕಂಟ್ರೋಲನ್ನು ಹಿಡಿತಾ ಇದ್ದೀನಿ ಅನ್ನೋದನ್ನು ಫಸ್ಟ್ ನೋಡ್ಕೊಳ್ರಿ. ಸ್ವಲ್ಪ ಇವಾಗ 3 ಸ್ಟೇಜಲ್ಲಿ ಹೋಯಿತು. ಈ ಥರ ನಾವು ಲಾಂಗ್ ಪ್ರೆಸ್ ಕಾಲಿಟ್ಟ ತಕ್ಷಣವೇ ಇದೇನು ಮಾಡಿಬಿಡ್ತೀವಿ, ಫುಲ್ ಪ್ರೆಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಆ ಥರ ಮಾಡೋದಕ್ಕೆ ಹೋಗಬಾರ್ದು. ಬರೀ ಕಾಲಲ್ಲಿ ಬರೀ ಎರಡೇ ಬೆರಳಿಂದ ಈ ಥರ ತುದಿಗೆ ಕಾಲಿಡ್ಬೇಕು ನೀವು ಬೆರಳನ್ನು. ನೋಡಿ, ಈ ಥರ ಇಲ್ಲಿ ಕಾಣಿಸ್ಲಿ ಅಂತ ಕೈ ತೆಗಿತಾ ಇದ್ದೀನಿ ನಾನು.
ನೋಡಿದ್ರಲ್ಲ, ನಾನು ದಾರ ಹಾಕಿಲ್ಲ ಇಲ್ಲಿ, ಸುಮ್ಮನೆ ಇದು ಬಟ್ಟೆ ಹಾಗೆ ಹೊಡೆದ್ವಿ ಅಂದರೆ ಈ ಒಂದು ಸೂಜಿ ಏನಿರ್ತದಲ್ಲ, ಈ ಸೂಜಿ ನಮ್ಗೆ ಕೆಳಗಡೆ ಭಾಳ ಚೂಪಾಗಿರ್ತದೆ. ಬಟ್ ನಮ್ಗೆ ಸೂಜಿನೇ ಕೆಟ್ಟ ಹೋಗ್ಬಿಡ್ತದೆ. ನಾವು ಯಾವತ್ತೂ ಬಟ್ಟೆ ಇಡ್ದೇನೆ ಯಾವುದೇ ಕಾರಣಕ್ಕೂ ಮಷೀನನ್ನು ಈ ಥರ ಹೊಡಿಬಾರ್ದು. ಬಟ್ಟೆ ಇಟ್ಟೆ ನೀವು ಈ ಥರ ಮಷೀನನ್ನು ಹೊಡಿಬೇಕು. ಇಲ್ಲಾಂತಂದ್ರೆ ಏನಾಗುತ್ತೆ ಅಂದರೆ ಈ ಒಂದು ಶಾರ್ಪ್ನೆಸ್ ನಿಮಗೆ ಸಿಗಲ್ಲ, ಬಟ್ಟೆಗೆ ಸಿಗಾಕೊಳ್ಳುತ್ತೆ. ರೇಷ್ಮೆ ಬಟ್ಟೆ ಇರುತ್ತೆ, ಸಿಲ್ಕ್ ಬಟ್ಟೆಗಳೆಲ್ಲ ನೀವು ಸ್ಟಿಚ್ ಮಾಡ್ತಾ ಇರ್ತೀರ. ಅವಾಗ ಏನಾಗುತ್ತೆ ಅಂದರೆ ನಿಮಗೆ ಈಸಿಯಾಗಿ ಬಟ್ಟೆಯಿಂದ ಹೊರಗಡೆ ಬರಲ್ಲ ದಾರ. ಹಾಗಾಗಿ ನಾನು ಏನು ಹೇಳ್ತೀನಿ ಅಂದ್ರೆ, ಹೆಚ್ಚಾಗಿ ನಿಮ್ಮ ಹತ್ರ ಈ ಬಟ್ಟೆ ಇಲ್ಲ ಅಂತಂದರೆ ಸುಮ್ಮನೆ ಈ ಥರ ಬಟ್ಟೆ ಇಲ್ಲದೇ ಮೂವ್ ಮಾಡೋದಕ್ಕೆ ಸೂಜಿನ ಹೋಗೋದಕ್ಕೆ ಹೋಗಬೇಡ್ರಿ. ಬಟ್ಟೆ ಇಟ್ಟು ಅಥವಾ ನಿಮ್ಮ ಹತ್ರ ಬಟ್ಟೆ ಇಲ್ಲ ಪ್ರಾಕ್ಟೀಸ್ ಮಾಡ್ತಿದ್ದೀರಿ ಅಂದರೂ ಪೇಪರ್ ಆದರೂ ಪರವಾಗಿಲ್ಲ, ಪೇಪರಲ್ಲಾದರೂ ಕೂಡ ನೀವು ಪ್ರಾಕ್ಟೀಸನ್ನು ಮಾಡ್ಕೊಳ್ಬೋದು. ಇದೇ ಥರ ಈ ಥರ ನೋಡಿ, ಈ ಥರ ನೀವು ನಿಧಾನವಾಗಿ ನಿಧಾನವಾಗಿಯೇ ಕಲಿಬೇಕು. First pedalling, second pedalling, third pedalling, fourth pedalling, ಈ ಥರ ನೀವು ಕಂಟ್ರೋಲನ್ನು ಮಾಡಿ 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 ಕಂಟ್ರೋಲಿಗೆ ತೊಗೊಂಡು ಬರಬೇಕು. ನಿಮ್ಮ ಒಂದು ಕಾಲಿಂದನೇ ಮಾಡ್ಕೊಳ್ತೀರಿ. ನನ್ನ ಕೈಯಿಂದ ನಾನು ಯಾಕೆ ತೋರಿಸಿದ್ದೀನಿ ಅಂದರೆ, ನನ್ನ ಕಾಲು ಕಡೆ ಇಟ್ಕೊಂಡು ನಾನು ಇದನ್ನ ಈಗ ತೋರಿಸಿದೆ ಅಂದರೆ ಇದು ಇಲ್ಲಿ ವೀಡಿಯೋನ ಬೇರೆ ಮಾಡಬೇಕಾಗುತ್ತೆ, ನನಗೆ ಈಸಿ ಆಗಲ್ಲ. ಸೊ ಹಾಗಾಗಿ ನಿಮಗೆ ವಿತ್ ಸ್ಟಿಚಿಂಗು ಕಾಣಬೇಕು, ಈ ಕಡೆ ಪೆಡಲು ಕಾಣಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಇಲ್ಲೇ ಇಟ್ಟು ತೋರಿಸ್ತಾ ಇದ್ದೀನಿ. ಇವಾಗ ಕಾಲಲ್ಲಿ ಯಾವ ರೀತಿ ನಾವು ರನ್ ಮಾಡೋದು ಅಂತ ಹೇಳಿ ತೋರಿಸ್ತೀನಿ ಬರ್ರಿ. ಈಗ ನೀವು ನೋಡ್ತಾ ಇರ್ಬೋದು, ಮಷೀನಿನ ಮುಂದ್ಗಡೆ ನಾವೇನು ಮಾಡ್ತೀವಿ ಅಂತಂದರೆ ಮಷೀನಿನ ಕೆಳಗಡೆ ಈ ಥರ ಈ ಒಂದು ಪೆಡಲನ್ನು ಇಡ್ತೀನಿ. ನಂತರ ಕೆಳಗಡೆ ಏನು ಮಾಡ್ತೀನಿ, ಒಂದು ಬಟ್ಟೆನ ಇಡ್ತೀನಿ. ಯಾಕಂದರೆ ನಮಗೆ ಶಾಕ್ ಹೊಡಿಬಾರ್ದು, ಆ ಥರ ಸೇಫ್ಟಿ ಬೇಕಾಗಿತ್ತು ಅಂತಂದರೆ ಈ ಥರ ನಾವು ಕೆಳಗಡೆ ಬಟ್ಟೆನ ಹಾಕ್ಕೊಳ್ಬೋದು. ನಂತರ ಇನ್ನೂ ಒಂದು ಏನಪ್ಪ ಟಿಪ್ಪು ಅಂತಂದರೆ, ಈ ಒಂದು ಪೆಡಲ್ ಏನಿರ್ತದಲ್ಲ ಮಷೀನಿನ ಒಂದು ಪೆಡಲ್ ನಾವು ತುಳಿತಾ ಇರ್ತೀವಿ, ಆ ಒಂದು ಪೆಡಲ್ ಹತ್ರನೇ ಈ ಪೆಡಲನ್ನು ಇಟ್ಕೊಳ್ಳಿ. ಅಂದರೆ ನಿಮ್ಮ ಕಾಲಿ ಸಪೋರ್ಟ್ ಆಗುತ್ತೆ. ಇಲ್ಲಾಂದ್ರೆ ನೀವೇನು ಮಾಡ್ತೀರಿ, ಫುಲ್ ಕಾಲನ್ನು ಈ ಥರ ಇಟ್ಬಿಡ್ತೀರಿ, ಫುಲ್ ಪ್ರೆಸ್ ಆಗುತ್ತೆ, ಲಾಂಗ್ ಪ್ರೆಸ್ ಆಗ್ತದೆ ಅದು.
ಈಗ ನಾನು ಕಾಲಿಂದ ಯಾವ ರೀತಿ ಇದನ್ನ ಪ್ರೆಸ್ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಕಂಟ್ರೋಲ್ ಬೇಕು, ಕಂಟ್ರೋಲ್ ಬೇಕಂದರೆ ಟೈಮ್ ಭಾಳ ಹಿಡಿತದ. ಈಗ ನಾನು ಕಾಲಿಂದ ಹೆಂಗೆ ಪ್ರೆಸ್ ಮಾಡ್ತೀನಿ ನೀವು ನೋಡ್ಕೊಳ್ತಿರ್ಬೋದು ಇದನ್ನು. ಈಗ ನೀವು ನೋಡಾತಿರ್ಬೋದು, ಕೆಳಗಡೆ ನನಗೆ ಸಪೋರ್ಟಿಗೆ ಈ ಒಂದು ಪೆಡಲ್ ಅದ. ಈ ಸಪೋರ್ಟಿಗೆ ಈ ರೀತಿ ಇತ್ತಂದ್ರೆ ಹಿಂದ್ಗಡೆ ಇಟ್ಕೊಂಡ್ಬಿಡ್ರಿ ನೀವು ಫುಟ್ ಪೆಡಲ, ನಿಮ್ಗೆ ಈಸಿ ಆಗ್ತದೆ. ಇಲ್ಲ ಅಂತಂದ್ರೆ ಏನು ಮಾಡ್ತೀರಿ, ಫುಲ್ ಅದ್ರ ಮೇಲೆ ಕಾಲು ಇಟ್ಬಿಡ್ತೀರಿ. ಬರ್ರಿ ಇದನ್ನು ಪೆಡ್ಲಿಂಗ್ ಮಾಡೋದನ್ನ ತೋರಿಸ್ಕೊಡ್ತೀನಿ. ಈಗ ನೋಡಿದ್ರಲ್ಲ ಕಾಲಿಂದನೂ ಯಾವ ರೀತಿ ಪೆಡಲ್ ಮಾಡಬೇಕು ಅಂತ ತೋರಿಸಿದ್ದೀನಿ. ಇದೇ ರೀತಿ ನೀವು ಸ್ವಲ್ಪ ದಿನ ಒಂದು 15 ಡೇಸ್ ಆದರೂ ಪ್ರಾಕ್ಟೀಸನ್ನು ಮಾಡಿರಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗೋಣ.